ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳ ಕಾರ್ಯಾಚರಣೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ 14 ಕೋಟಿ ಮೌಲ್ಯದ ಗಾಂಜಾ ಮತ್ತು ಇ ಸಿಗರೆಟ್ಗಳು ವಶಪಡಿಸಿಕೊಂಡಿದ್ದಾರೆ. ಕಳೆದ 18 ದಿನಗಳಲ್ಲಿ 14 ಕೋಟಿ ಮೌಲ್ಯದ ವಿವಿಧ ಬಗೆಯ ಹೈಡ್ರೋಪೋನಿಕ್ಸ್ ಗಾಂಜಾ ಮತ್ತು ಸಿಗರೆಟ್ಗಳು ವಶಪಡಿಸಿಕೊಂಡಿದ್ದಾರೆ. ವಿದೇಶದಿಂದ ಅಕ್ರಮವಾಗಿ ಸಾಗಿಸುತ್ತಿದ್ದ ವೇಳೆ ಏರ್ಪೋರ್ಟ್ನಲ್ಲಿ ಈ ವಸ್ತುಗಳು ಸಿಕ್ಕಿವೆ. ಬ್ಯಾಂಕಾಕ್ ಸೇರಿದಂತೆ ವಿದೇಶದಿಂದ ಬಂದಿದ್ದ ಪ್ರಯಾಣಿಕರಿಂದ ಈ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪ್ರತ್ಯೇಕ ಪ್ರಕರಣಗಳಲ್ಲಿ 10 ಜನ ಆರೋಪಿಗಳಿಂದ 14 ಕೋಟಿ 22 ಲಕ್ಷ ಮೌಲ್ಯದ ವಸ್ತುಗಳು ಇವಾಗಿವೆ. 38.64 ಕೆಜಿ ಗಾಂಜಾ, 2.38 ಲಕ್ಷ ಮೌಲ್ಯದ ವಿದೇಶದ ಇ ಸಿಗರೆಟ್ಗಳು, ಎಂಟು ಬಗೆಯ ವಿವಿಧ ಪ್ರಾಣಿಗಳು ವಶದಲ್ಲಿವೆ. ವಿದೇಶದಿಂದ ಬಂದವರ ಚೆಕ್ಕಿಂಗ್ ವೇಳೆ ಪ್ರಯಾಣಿಕರ ಬಳಿ ಸಿಕ್ಕಿದ್ದ ಈ ವಸ್ತುಗಳು ಕಸ್ಟಮ್ಸ್ ಆಕ್ಟ್ ಅಡಿಯಲ್ಲಿ ಗಾಂಜಾ ಮತ್ತು ಇ ಸಿಗರೆಟ್ಗಳನ್ನು ವಶಕ್ಕೆ ಪಡೆದು ಪ್ರಕರಣವನ್ನು ದಾಖಲುಪಡಿಸಿಕೊಂಡಿದ್ದಾರೆ. 10 ಜನ ಆರೋಪಿಗಳ ವಿರುದ್ಧ ಕಸ್ಟಮ್ಸ್ ಅಧಿಕಾರಿಗಳಿಂದ ಪ್ರಕರಣಗಳನ್ನು ದಾಖಲುಪಡಿಸಿಕೊಂಡಿದ್ದಾರೆ.